ಬದುಕ್ತಿರೋ ರಿಯಾಲಿಟಿನೇ ಬೇರೆ, ಇನ್ಸ್ಟಾಗ್ರಾಮು ವಾಟ್ಸಪ್ ಸ್ಟೇಟಸ್ಗಳಲ್ಲಿ ತೋರಿಸೋ ರಿಯಾಲಿಟಿನೇ ಬೇರೆ. ಬರೀ fake life, ಬರೀ ಫೇಕ್ ಸ್ಟೇಟಸ್ಗಳು, ಯಾರಿಗೋ ತೋರಿಸೋದಕ್ಕೋಸ್ಕರ ಸ್ಟೇಟಸ್ಗಳು ಹಾಕೋದು. ಈ ವಿಡಿಯೋ ಪೂರ್ತಿ ನಿಮಗೆ ನೋಡಿದ್ರೆ ನಾನು ಏನು ಹೇಳ್ತಾ ಇದ್ದೀನಿ, ಯಾಕೆ ಹೇಳ್ತಾ ಇದ್ದೀನಿ ಅನ್ನೋದು ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಸುಮ್ಮನೆ ಯಾವುದೋ ಖಾಲಿ ಪೀಲಿ ವಿಡಿಯೋ ಮಾಡಿಲ್ಲ ಇದು. ಇದು ಕಂಪ್ಲೀಟ್ ಇನ್ಫಾರ್ಮೇಟಿವ್ ವಿಡಿಯೋ. ಇದು ನಿಮ್ಮ ಲೈಫ್ಗೆ ಯೂಸ್ ಆಗುತ್ತೆ ಆ್ಯಂಡ್ ನಿಮಗೂ ಲೈಫ್ ಚೇಂಜಿಂಗ್ ವಿಡಿಯೋ ಆಗುತ್ತೆ ಇದು. ಕಂಪ್ಲೀಟಾಗಿ ವಿಡಿಯೋ ನೋಡಿ ನಿಮಗೆ ಅರ್ಥ ಆಗುತ್ತೆ. ಅರ್ಧಂಬರ್ಧ ವಿಡಿಯೋ ನೋಡ್ಬಿಟ್ಟು ಅರ್ಧಂಬರ್ಧ ನಾಲೆಜ್ ತಿಳ್ಕೊಳ್ಳೋದಕ್ಕಿಂತ ವಿಡಿಯೋ ನೋಡ್ದಿರೋದೇ ಒಳ್ಳೆಯದು. ಹೋಗಿ ಈ ಥರ ಕಾಮಿಡಿ ವೀಡಿಯೋಸು ಇಲ್ಲಾಂದರೆ ಯಾವುದಾದ್ರು ವ್ಲಾಗ್ಸ್ಗಳಿರುತ್ತೆ, ಹೋಗಿ ನೋಡ್ಕೊ ಹೋಗಿ. ಸೀರಿಯಸ್ ಆಗ್ಬೇಕು, ಸೀರಿಯಸ್ ಆಗಿರೋರು ನನ್ನ ಲೈಫು ಎಲ್ಲೋ ಹಳ್ಳಕ್ಕೆ ಬೀಳ್ತಾ ಇದೆ ಅನ್ನೋರು ಈ ವಿಡಿಯೋ ನೋಡಿ ಕೊನೆವರೆಗೂ ನಿಮ್ಗೆ ಇದರಲ್ಲಿ ಏನು ಹೇಳ್ತಾ ಇದ್ದೀನಿ ನಾನು, ಯಾಕೆ ಹೇಳ್ತಾ ಇದ್ದೀನಿ ಅನ್ನೋ ಒಂದು ಅರ್ಥ ಆಗುತ್ತೆ. ಫಸ್ಟ್ ಆಫ್ ಆಲು ಏನು ಅಂತ ಹೇಳಿದ್ರೆ, ಇಲ್ಲಿ ಬರೀ fake life ಗುರು. ಇಲ್ಲಿ fake life ಯಾವ ರೀತಿ ಅಂತ ಹೇಳಿದ್ರೆ, ಆಡಂಬರದ ಲೈಫು, ಸ್ಟೇಟಸ್ಗೋಸ್ಕರ ಬದುಕ್ತಿರೋ ಲೈಫು. ಆಲ್ಮೋಸ್ಟು ಇಲ್ಲಿ ಈ generation sixty to seventy percent generation ಸ್ಟೇಟಸ್ಗೋಸ್ಕರ ಬದುಕ್ತಿರೋರು. ಯಾವ ರೀತಿ ಅಂತ ಹೇಳಿದ್ರೆ, ಇವಾಗ ಎಕ್ಸಾಂಪಲ್ WhatsApp status ತೊಗೊಳ್ಳೋಣ, ಆಯಿತಾ? ಇವಾಗ ಯಾರೋ ಅವನಿಗೆ ಒಬ್ಬನಿಗೆ ಲವ್ವರ್ ಇರ್ತಾಳೆ, ಆ ಲವ್ವರ್ ಎಲ್ಲೋ ಊರಿಗೆ ಹೋಗಿರ್ತಾಳೆ. ಆ ಊರಿಗೆ ಹೋಗಿರೋ ಲವ್ವರ್ಗೆ ಇವನು ಮೆಸೇಜ್ ಮಾಡಿಬಿಟ್ಟು I miss you ಅಂದ್ಬಿಟ್ಟು ಡ್ಯಾಶ್ ಡ್ಯಾಶ್ ಅಂದ್ಬಿಟ್ಟು ಅವಳ ಹೆಸ್ರು ಹಾಕ್ಬಿಟ್ಟು ಕಳ್ಸಿದ್ರೆ ಅದೊಂದು ಲೆಕ್ಕಾಚಾರ. ಪ್ರೈವೇಟಾಗಿ ಮೆಸೇಜ್ ಮಾಡಿದ್ರೆ ಒಂದು ಲೆಕ್ಕಾಚಾರ. ಬಟ್ ಇವ್ರುಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಆ ಸ್ಟೇಟಸಲ್ಲಿ ಇರೋ ಬರೋ ಸ್ಟೇಟಸಲ್ಲಿ ಯಾರ್ಯಾರು ಇರ್ತಾರೆ, ಕಾಂಟ್ಯಾಕ್ಟ್ ಲಿಸ್ಟಲ್ಲಿ ಇರ್ತಾರೆ, ಅವ್ರಿಗೆಲ್ಲ ಕಾಣಿಸೋ ರೀತಿ ಅವಳ ಹೆಸರು ಹಾಕ್ಬಿಟ್ಟು ಅದಕ್ಕೊಂದು ಸಾಂಗ್ ಹಾಕ್ಬಿಟ್ಟು ಅಟ್ಯಾಚ್ ಮಾಡ್ಬಿಡೋದು. ಇದು ಅವಳು ಮಾತ್ರ ನೋಡ್ಬೇಕಾ, ಇಲ್ಲ ಇಡೀ ಊರವರೆಲ್ಲ ನೋಡ್ಬೇಕು ಅವ್ನು ಮಿಸ್ ಮಾಡ್ಕೊತಿರೋದು? ಇದು ಕಂಪ್ಲೀಟ್ ಫೇಕ್ ಅನ್ಸಲ್ವಾ? ಅವ್ನು ಫೇಕ ಏನಂತಾರೆ, ಅದು ಕಂಪ್ಲೀಟ್ ಫೇಕೇ ಅನ್ಸೋದು ಅದು. ಅವ್ನು ಮಿಸ್ ಮಾಡ್ಕೊತಿದ್ರೆ ಅವ್ನು ಮಾತ್ರ ಪರ್ಸ್ನಲ್ಲಾಗಿ ಅವಳನ್ನ ಯಾರನ್ನ ಪ್ರೀತಿಸ್ತಾರೆ ಅವಳಿಗೆ ಮಾತ್ರ ಕಳಿಸ್ಬೇಕು ಅದನ್ನು. ಅದನ್ನ ಬಿಟ್ಟು ಸ್ಟೇಟಸ್ಗೆಲ್ಲ ತೋರಿಸ್ಕೊಂಡು ಊರವ್ರಿಗೆಲ್ಲ ಹಿಂಸೆ ಕೊಟ್ಕೊಂಡು ಕಾಂಟ್ಯಾಕ್ಟಲ್ಲಿ ಯಾರ್ಯಾರು ಇದ್ದಾರೋ ಎಲ್ಲರೂ ನೋಡ್ಕೊಂಡು ಇವ್ನು ಮಿಸ್ ಮಾಡ್ಕೊತಾ ಇದ್ದಾನೆ. ಕೆಲವ್ರಿಗೆ ಹಿಂಸೆ ಆಗ್ಬೋದು ಅದು, ಕೆಲವ್ರು ಇವ್ನು ಏನು ಗುರು ಈ ರೀತಿ ಟಾರ್ಚರ್ ಕೊಡ್ತಾನೆ ಅಂದ್ಬಿಟ್ಟು. ಈ ವಾಟ್ಸಪ್ ಸ್ಟೇಟಸ್ಗಳು ಯಾವ ಮಟ್ಟಕ್ಕೆಲ್ಲ ಹೋಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಕೆಲವ್ರು ದಿನ ಬೆಳಗ್ಗೆ ಎದ್ದು ಅಲ್ಲಿ WhatsApp status ಹಾಕಿಲ್ಲ ಅಂತ ಹೇಳಿದ್ರೆ ಅವತ್ತು ಕಂಪ್ಲೀಟಾಗಿ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ ಅವರು. ಅಯ್ಯೋ ಏನೋ ಮಿಸ್ ಆಗ್ತಿದೆಯಲ್ಲ, ನಾನು ಏನು ಜನಕ್ಕೆ ತೋರಿಸಿಲ್ವಲ್ಲ, ಇನ್ನು ಜನಕ್ಕೆ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಯಾವ್ಯಾವ ಮಟ್ಟಕ್ಕೆಲ್ಲ ಇರ್ತಾರೆ ಅಂತ ಹೇಳಿದ್ರೆ, ಕೆಲವರು ಜನ ಬೆಳಗ್ಗೆ ಎದ್ದಿದ ತಕ್ಷಣ ಅವ್ರ ಕೆಲಸನೇ ಯಾವ್ದಾದ್ರು ಬೇರೆ ಪ್ಲೇಸ್ಗೆ ಹೋಗು, ಅಲ್ಲಿ ಫೋಟೋಗಳು ತೆಗಿ, ವೀಡಿಯೋಸ್ಗಳು ತೆಗಿ, ಸ್ಟೇಟಸ್ ಹಾಕು. ಅಲ್ಲಿ ಹೋಗ್ಬಿಟ್ಟು ಆ ಪ್ಲೇಸಸ್ಗಳು ಅವ್ರು ಎಂಜಾಯ್ ಮಾಡಲ್ಲ. ಅವರು ಮೇಯ್ನ್ ಕ್ಯಾಪ್ಚರ್ ಮಾಡಬೇಕು. ಎಲ್ಲರೂ ಇವಾಗ, ಎಲ್ಲರೂ ಅನ್ನೋದಕ್ಕಿಂತ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಪಾಪ್ಯುಲೇಷನ್ನು ಇವಾಗ ಕ್ಯಾಮ್ರಾಗೋಸ್ಕರ, I mean ಫೋನ್ಗೋಸ್ಕರ, ಫೋಟೋಸ್ಗಳಿಗೋಸ್ಕರ, ವೀಡಿಯೋಗಳಿಗೋಸ್ಕರ ಪ್ಲೇಸ್ಗೆ ಹೋಗ್ತಾರೆ. ಆ ಪ್ಲೇಸ್ನ ಎಂಜಾಯ್ ಮಾಡಲ್ಲ ಯಾರೂ. ಏಯ್ಟಿ ಪರ್ಸೆಂಟು ಬರೀ ಫೋಟೋಸು, ವೀಡಿಯೋಸು ಮತ್ತು ಅವ್ರವ್ರ ಫೋಟೋಸ್ಗಳು ಕ್ಯಾಪ್ಚರ್ ಮಾಡಿಕೊಂಡು ಇನ್ನೇನು ಬೆಳಗ್ಗೆ ಹೋದವ್ರು ಸಾಯಂಕಾಲ ಬರೀ ಇದರಲ್ಲೇ ಕಳೆದ್ಬಿಟ್ಟು ಆಲ್ಮೋಸ್ಟು ಒಂದು ಏಯ್ಟಿ ಪರ್ಸೆಂಟ್ ಹುಡುಗಿರಲ್ಲಿ ಇದೊಂದು ಹುಚ್ಚು ಹುಚ್ಚಾಟ ಹಿಡಿದ್ಬಿಟ್ಟಿದೆ ಅದು. ಆ ಪ್ಲೇಸ್ನ ಎಂಜಾಯ್ ಮಾಡಲ್ಲ ಅವರು.
ಅಲ್ಲಿ ಹೋಗೋದು ಬರೀ ಫೋಟೋಸು ವೀಡಿಯೋಸು ಫೋಟೋಸು ವೀಡಿಯೋಸು ಸ್ಟೇಟಸ್ಗೋಸ್ಕರ. ಅಲ್ಲಿ ಹೋಗಿದ್ದು ಏನಾಯ್ತು? ಇವಾಗ ಯಾವುದೋ ಒಂದು ಎಕ್ಸಾಂಪಲ್ ಚಿಕ್ಕಮಗಳೂರು ಅಂತ ತೊಗೊಳೋಣ, ಬ್ಯೂಟಿಫುಲ್ ಆಗಿರೋ ಪ್ಲೇಸ್, ಆ ವ್ಯೂನ ಯಾರೂ ಎಂಜಾಯ್ ಮಾಡಲ್ಲ. ಹೋಗಲ್ಲಿ ಒಂದು ರೀಲ್ಸ್ ಮಾಡಬೇಕು, ಫೋಟೋಸ್ ತೆಗಿಬೇಕು, ಕೆಲವು ವೀಡಿಯೋಗಳು ಮಾಡಬೇಕು, ಸ್ಟೇಟಸ್ಗೊಂಥರ ರೀಲ್ಸ್ ಮಾಡಬೇಕು, ಇನ್ಸ್ಟಾಗ್ರಾಮ್ಗೊಂಥರ ರೀಲ್ಸ್ ಮಾಡಬೇಕು, ಫೋಟೋಸೇ ಬೇರೆ ಸಪ್ರೇಟ್ ತೆಗಿಬೇಕು. ಪಾಪ ಅವ್ರ ಜೊತೆ ಹೋಗಿರೋರ್ಗೂ ಗೋಳು, ಇವ್ರು ಫೋಟೋಸ್ ತೆಗಿಯೋದು, ಇವ್ರು ವೀಡಿಯೋಸ್ ತೆಗಿಯೋದು, ಇವ್ರು ರೀಲ್ಸ್ ಮಾಡೋದು, <clears throat> ಅವರು ಎಂಜಾಯ್ ಮಾಡೋಕ್ಕೆ ಬಿಡಲ್ಲ. ಆ ರೀತಿ ಈ fake life ಅನ್ನೋದು ಸ್ಪ್ರೆಡ್ ಆಗ್ತಾಯಿದೆ, ಸ್ಪ್ರೆಡ್ ಸ್ಪ್ರೆಡ್ ಆಗ್ತಾ ಒಳ್ಳೆ ದೊಡ್ಡ ಕಾಯಿಲೆ ಥರ ಸ್ಪ್ರೆಡ್ ಆಗ್ತಿದೆ ಇದು. ಇದು ಆಲ್ಮೋಸ್ಟು ಕಡಿಮೆ ಆಗಿಲ್ಲ ಅಂತ ಹೇಳಿದ್ರೆ ಅವ್ರವ್ರ ಲೈಫ್ ಅವರೇ ಹಾಳು ಮಾಡ್ಕೊತಾರೆ. ಬರೀ ಸ್ಟೇಟಸ್ಗೋಸ್ಕರ ಬದುಕೋ ರೀತಿ ಆಗೋಗ್ಬಿಡುತ್ತೆ. ಬರೀ ಏನಂತಾರೆ WhatsApp status, ಇನ್ಸ್ಟಾಗ್ರಾಮ್ ಸ್ಟೇಟಸ್ಗಳಂತಲ್ಲ ಇದು. fake life ಯಾವ ಮಟ್ಟಕ್ಕೆ ಹೋಗಿದೆ ಅಂತ ಹೇಳಿದ್ರೆ, ಅವನು ಅವನಾಗಲಿ ಅಥವಾ ಅವಳಾಗಲಿ ಇವಾಗ ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ ಹಾಕ್ತೀನಿ ಅಂತ ಹೇಳಿದ್ರೆ ಆಯಿತಾ, ಇವಾಗ ಜನ ಇವತ್ತು ಈ ಬಟ್ಟೆ ನನ್ನ ನೋಡ್ಬಿಟ್ಟಿದ್ದಾರೆ, ಈ ಬಟ್ಟೆ ಅವ್ನು ಮತ್ತೆ ಹಾಕೊಳಂಗಿಲ್ಲ, ಮತ್ತೆ ಅವಳು ಹಾಕಂಗಿಲ್ಲ. ಜನ ಏನಾದರೂ ಅವಳನ್ನ ಬಡವ್ರು ಅನ್ಕೋಬಿಟ್ರೆ, ಅವಳನ್ನ ಬಡವ್ರು ಅನ್ಕೋಬಿಟ್ರೆ, ಇದೇನು ಹಾಕಿದ ಬಟ್ಟೆನ ಹಾಕೋಬಿಟ್ಟಿದ್ದಾಳೆ ಅಂತ ಅನ್ಕೋಬಿಟ್ರೆ, ಆ ರೀತಿನೂ ಸುಮಾರು ಜನ ಎಷ್ಟು sixty to seventy percent population ಆ ರೀತಿಯೂ ಇದ್ದಾರೆ. ಬರೀ ರೀಲ್ಸ್ ಹಾಕೋದಕ್ಕೆ, ಸ್ಟೇಟಸ್ಗಳು ಹಾಕೋದಕ್ಕೇನೆ ದಿನಾಗ್ಲೂ ಒಂದೊಂದು ಬಟ್ಟೆ ಶಾಪಿಂಗ್ ಮಾಡ್ತಾ ಇರ್ತಾರೆ. ದುಡ್ಡಿದೆಯೋ ಇಲ್ವೋ, ಸಾಲ ಮಾಡೋದ್ರೂ ಪರವಾಗಿಲ್ಲ, ನಾನು ಶೋಕಿ ಮಾಡಿ ಜನಕ್ಕೆ ನಾನು ತೋರಿಸ್ಬೇಕು, ನಾನು ಹಿಂಗಿದ್ದೀನಿ ಅನ್ನೋದು ತೋರಿಸ್ಬೇಕು. ನಾನು ಹಿಂಗಿದ್ದೀನಿ ಅಂತ ತೋರಿಸೋದಕ್ಕೋಸ್ಕರ ಯಾವ್ಯಾವ ಮಟ್ಟಕ್ಕೆಲ್ಲ ಸ್ಟೇಟಸ್ ಹಾಕ್ತಾರೆ ಅಂತ ಹೇಳಿದ್ರೆ, ಇವಾಗ ನಾನು ಹೇಳ್ದಂಗೆ ಇವಾಗ ಹೋಗೋದು ಒಂದು ಎರಡು ಮೂರು ಸಾವಿರ ರೂಪಾಯಿ ಶಾಪಿಂಗ್ ಮಾಡೋದು, ಬಟ್ಟೆ ಹಾಕ್ಕೊಳ್ಳೋದಕ್ಕೆ ಒಂದು ರೀಲ್ಸ್ ಮಾಡಿಬಿಟ್ರು ಅಂತ ಹೇಳಿದ್ರೆ ಅವಾಗ ಅವ್ರಿಗೆ ಹಾಲು ಹಾಲು ಕುಡ್ದಷ್ಟು ತೃಪ್ತಿ. ಆ ರೀಲ್ಸ್ ಕೂತ್ಕೊಂಡು ಎಡಿಟ್ ಮಾಡಿ ಜನಕ್ಕೆ ತೋರಿಸ್ಬಿಟ್ಟು ಅಲ್ಲಿ ಒಂದಷ್ಟು ಸಾವಿರ ಲೈಕ್ಸು ಅಷ್ಟು ಕಮೆಂಟ್ಸ್ ಬಂದ್ಬಿಡ್ತು ಅಂತ ಹೇಳಿದ್ರೆ ಅವ್ರ ಜೀವನ ಪಾವನ ಆದಂಗೆ. ಬಟ್ ರಿಯಾಲಿಟಿಲಿ ಅವ್ರು ಬದುಕ್ತಿರೋ ಲೈಫೇ ಬೇರೆ. ರಿಯಾಲಿಟಿಲಿ ಹಂಗೆ ಬದುಕ್ತಾನೆ ಇರಲ್ಲ ಅವರು, ಜಸ್ಟ್ ಫೋನ್ಗೋಸ್ಕರ ಹಂಗೆ ಬದುಕ್ತಿರ್ತಾರೆ. ಫೋನ್ ಒಂದು ಆಫ್ ಆಗೋಯ್ತು ಅಂತ ಹೇಳಿದ್ರೆ ಮಾಮೂಲಿ ಅವ್ರ ರಿಯಾಲಿಟಿ ಬರುತ್ತೆ. ಅದೇ ಕಿತ್ತೋದು ಹಳೆ ಬಟ್ಟೆಗಳು ಹಾಕ್ಕೊಂಡು ಏನಂತಾರೆ ಮೇಕಪ್ ಇಲ್ದಿರೋ ಫೇಸ್ಗಳಲ್ಲಿ ತಿರುಗಾಡ್ಕೊಂಡು ತಿರುಗ್ತಿರ್ತಾರೆ. ಅದು ಯಾರ್ಯಾರು ಗೊತ್ತಿರುತ್ತೋ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಮಾತ್ರ ನೋಡಿರ್ತಾರೆ ಅವ್ರನ್ನ. ಬಟ್ ರಿಯಾಲಿಟಿ ಅವರು ಒಂಥರ ಸೆಲೆಬ್ರಿಟಿ ಥರ ಇರ್ತಾರೆ. ನಾನು ಇರೋದು ತಪ್ಪು ಅಂತ ಹೇಳ್ತಿಲ್ಲ ಇಲ್ಲಿ, ಹಂಗೆ ಮಾಡೋದು ತಪ್ಪು ಅಂತ ಹೇಳ್ತಿಲ್ಲ, ಈಗಿನ ಜನ್ರೇಷನ್ ಇರೋದು ಹಂಗೆ ತಪ್ಪು ಅಂತ ನಾನು ಹೇಳ್ತಿಲ್ಲ ಇಲ್ಲಿ. ಬಟ್ ಅದನ್ನೇ ಜೀವನ ಮಾಡಿಕೊಂಡು ಆ ಸ್ಟೇಟಸ್ಸೇ ನನ್ನ ಜೀವನ, ಆ ಸ್ಟೇಟಸ್ಗೋಸ್ಕರ ನನ್ನ ಇಡೀ ಸರ್ವಸ್ವನೇ ಇಟ್ಬಿಡ್ತೀನಿ, ಆ ಸ್ಟೇಟಸ್ಗೋಸ್ಕರ ಜನಕ್ಕೆ ತೋರಿಸೋದಕ್ಕೋಸ್ಕರ ನಾನು ಇಡೀ ಟೈಮ್ನೆಲ್ಲ ಕಳೆದು ಬಿಡ್ತೇನೆ ಅದರಲ್ಲೇ. ಆ ಸ್ಟೇಟಸ್ಗೋಸ್ಕರ ನಾನು ಬೇರೆ ಪ್ಲೇಸ್ಗೆ ಹೋಗಿ, ಇಲ್ಲ ಯಾವ್ದಾದ್ರು ಒಂದು ಒಳ್ಳೆ ಟೂರಿಸ್ಟ್ ಪ್ಲೇಸ್ಗೆ ಹೋಗಿ ಬರೀ ಫೋಟೋಗಳು ಹೊಡ್ಕೊಂಡು ಇಷ್ಟೆಲ್ಲ ಖರ್ಚು ಮಾಡಿಕೊಂಡು ಅಲ್ಲೆಲ್ಲ ಹೋಗಿ ಬರೀ ಫೋಟೋಸು ವೀಡಿಯೋಸ್ಗೋಸ್ಕರ ಟೈಮ್ ವೇಸ್ಟ್ ಮಾಡಿದ್ರೆ ಮಾಡಿದ್ರೆ ಅಂತ ಹೇಳಿದ್ರೆ ಅಲ್ಲಿ ಹೋಗಿದ್ದು ವೇಸ್ಟೇ ಅದು.
ಇನ್ನೊಂದು, ನಾನು ಸ್ಟಾರ್ಟಿಂಗೇ ಹೇಳ್ದಂಗೆ ಏಂತಕ್ಕಿದು fake life ಆಗ್ತಿದೆ ಅಂತ ಹೇಳಿದ್ರೆ, ಇದು ಆಲ್ಮೋಸ್ಟು ಜನಕ್ಕೆ ನಾನು ಹಿಂಗೆ ತೋರಿಸ್ಬೇಕು, ನಾನು ಶ್ರೀಮಂತ, ನಾನು ಶ್ರೀಮಂತಳು, ನನ್ನ ಹತ್ರ ಇಷ್ಟಿದೆ ಇಷ್ಟಿದೆ ಅಂತ ಹೇಳಿದ್ರೆ ಜನ ನನ್ನನ್ನು ರೆಕಗ್ನೈಸ್ ಮಾಡೋದು, ನಾನು ಆವಾಗಲೇ ಸೆಲೆಬ್ರಿಟೀಸ್ ಥರ ನೋಡೋದು ಅಂದ್ಕೊಂಡು ಅವ್ರ ಜೇಬಲ್ಲಿರೋ ದುಡ್ಡೆಲ್ಲ ಖಾಲಿ ಮಾಡ್ಕೊತಾ ಇದ್ದಾರೆ ಹೊರತು ಅವ್ರು ಶ್ರೀಮಂತರಂತೂ ಆಗ್ತಿಲ್ಲ. ನಿಜವಾದ ಬಡವರಾಗ್ತಾ ಇದ್ದಾರೆ ಅವರು. ನಿಜವಾದ ಶ್ರೀಮಂತರು ಯಾರು ಅಂತ ಹೇಳಿದ್ರೆ ಈ ರೀತಿ ಶೋಕೆ ಶೋಕೇಸ್ ಮಾಡಿದಿರೋ ಅವರು, ಅವ್ರ ಪಾಡಿಗೆ ಅವ್ರು ಪ್ರೈವೇಟಾಗಿ ದುಡ್ಕೊಂಡು ಅವ್ರ ಲೈಫ್ನ ಅವ್ರು ನೋಡಿಕೊಂಡು ಅವರೇ ಸೈಟ್ಗಳು, ಮನೆಗಳು, ಮತ್ತೊಂದು ಮಗದೊಂದು ಅವ್ರ ಲೈಫಲ್ಲಿ ಸಕ್ಸಸ್ ಕಾಣ್ತಿರೋರು, ಪ್ರೈವೇಟಾಗಿರೋರು. ಈ ತೀರಾ ಪಬ್ಲಿಕ್ ಮಾಡ್ಕೊಂಡಿರೋರು ಅವ್ರ ಲೈಫ್ನ ದುಡ್ಡನ್ನ ವೇಸ್ಟ್ ಮಾಡಿಕೊಂಡು ನೀರು ಥರ ಎರೆಸ್ತಾ ಇದ್ದಾರೆ ಹೊರತು ಅವ್ರ ಲೈಫ್ ಇಂಪ್ರೂವ್ ಆಗ್ತಿಲ್ಲ. ಎಷ್ಟೊಂದು ಜನ ನೀವು ನೋಡ್ತಿರೋರು ಅದೇ ಕ್ಯಾಟಗರಿಗೆ ಸೇರಿರ್ಬೋದು. ದಯವಿಟ್ಟು ಅದನ್ನು ಆಲ್ಮೋಸ್ಟ್ ಕಂಟ್ರೋಲ್ ಮಾಡಿಕೊಂಡ್ರೆ, ಕಡಿಮೆ ಮಾಡಿಕೊಂಡ್ರೆ ನಿಮ್ಮ ದುಡ್ಡು ಕಡಿಮೆ ಏನಂತ ದುಡ್ಡು ಉಳಿಯುತ್ತೆ, ನಿಮ್ಮ ಮೆಂಟಲ್ ಪೀಸು ಉಳಿಯುತ್ತೆ. ಯಾರಿಗೋಸ್ಕರ ತೋರಿಕೆಗೋಸ್ಕರ ಬದುಕೋದು ಅದು ಒಂದು ದಿವಸ, ಎರಡು ದಿವಸ, ಮ್ಯಾಕ್ಸಿಮಮ್ ಮೂರು ದಿವಸ. ನಿಮ್ಮ ಯೌವನ ಇರೋವರೆಗೂ ಅಷ್ಟೇ ಆ ತೋರಿಕೆ ಬದುಕು, ಬಾಡಿ ಶಕ್ತಿ ಇರೋವರೆಗೂ ಅಷ್ಟೇ ಆ ತೋರಿಕೆ ಬದುಕು. ನಿಜವಾದ ಖುಷಿ ಸಿಗೋದು ನಿಮ್ಮ ಸುತ್ತಮುತ್ತ ಯಾರಿರ್ತಾರೋ ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ದಾಗ ಮಾತ್ರ, ಅವ್ರ ಜೊತೆ ಕೂತ್ಕೊಂಡು ಬೆರ್ತಾಗ ಮಾತ್ರ. ಫೋನಲ್ಲಿ ಯಾರೋ ಅವ್ನು ಯಾರೋ ಗೊತ್ತಿಲ್ದಿರೋರು, ಯಾರೋ ಗೊತ್ತಿರೋ ಗೊತ್ತಿಲ್ದಿರೋರು ಲೈಕ್ ಮಾಡಿಕೊಂಡು, ಗೊತ್ತಿಲ್ದಿರೋರ ಜೊತೆ ಕಮೆಂಟ್ ಮಾಡಿಕೊಂಡು ಇರ್ತಾರೆ ನೋಡಿ, ಅದು ನಿಜವಾದ ಖುಷಿ ಸಿಗಲ್ಲ ಅದು. ಇನ್ನೂ ಅಲ್ಲಿ ಬರೀ ಏನಂತಾರೆ ದೊಡ್ಡ ದೊಡ್ಡ ಜಗಳಗಳೇ ಆಗ್ಬಿಟ್ಟಿದೆ. ಬರೀ ಒಂದೊಂದು ಕಮೆಂಟ್ಗಳಿಗೋಸ್ಕರ, ಬರೀ ಒಂದೊಂದು ಕೆಟ್ಟ ಕೆಟ್ಟ ಕಮೆಂಟಿಂದ ಹಿಂದೆ ಏನೇನೆಲ್ಲ ಆಗಿದೆ ಅನ್ನೋದು ನಾನು ಯಾವುದು ಹೇಳ್ಬೇಕಾಗಿಲ್ಲ. ದೊಡ್ಡ ದೊಡ್ಡ ಸೆಲೆಬ್ರಿಟಿಗೆ ಯಾವ್ಯಾವ ರೀತಿಯೆಲ್ಲ ಅವಾಂತರ ಆಗಿದೆ ಅನ್ನೋದು ನಾನು ಯಾರಿಗೂ ಹೇಳ್ಬೇಕಾಗಿಲ್ಲ. ಫೇಕ್ ಲೈಫು ಯಾವ ಮಟ್ಟಿಗೆ ಇರಬೇಕೋ ಅಷ್ಟು ಮಟ್ಟಕ್ಕೆ ಮಾತ್ರ ಇರಬೇಕು. ನಮ್ಮ ಲೈಫು ಪೂರ್ತಿ ನಾವು ಬಿಟ್ಕೊಟ್ಬಿಟ್ಟು ಕಂಪ್ಲೀಟ್ ಪಬ್ಲಿಕ್ ಮಾಡಿಬಿಟ್ವಿ ಅಂತ ಹೇಳಿದ್ರೆ ಆ ಲೈಫಲ್ಲಿ ಪ್ರೈವಸಿ ಅನ್ನೋದೇ ಇರಲ್ಲ. ಯಾವಾಗ ಯಾವ ರೀತಿ ಬೇಕಾದ್ರೂ ಗಂಡಾಂತರ ಆಗ್ಬೋದು. ಹಿಂದೆ ಎಲ್ಲ ಆ ರೀತಿಯೆಲ್ಲ ನಡೆದಿದೆ. ಅಲ್ಲಿ ಕೆಲವೊಬ್ರದ್ದು ಏನಂತಾರೆ ಈ ಥರ ಪೋಸ್ಟ್ ಮಾಡೋಕ್ಕೋಗಿ, ರೀಲಲ್ಲಿ ಪೋಸ್ಟ್ ಮಾಡೋಕ್ಕೋಗಿ ಅವಳು ಯಾವುದೋ ಹುಡುಗಿದ ಪಾಸ್ಪೋರ್ಟ್ ಇಕ್ಕಿಲ್ಲಂತೆ, ಅದ್ರ ಕಂಪ್ಲೀಟ್ ಡೀಟೇಲ್ಸ್ ಇತ್ತು ಅವಳು, ಅವಳು ನೋಡಿಕೊಂಡು ಇಲ್ಲ ಅದು ಆ ಪಾಸ್ಪೋರ್ಟಲ್ಲೆಲ್ಲ ಕಾಣಿಸ್ತಿತ್ತಂತೆ. ಅವಳು ಓಪನ್ ಮಾಡಿಬಿಟ್ಟಿದ್ಲು, ಪಾಸ್ಪೋರ್ಟಲ್ಲೆಲ್ಲ ಅವಳ ಅವಳದು ಡೀಟೇಲ್ಸ್ ಇತ್ತು. ಆ ಡೀಟೇಲ್ಸ್ ನೋಡಿಕೊಂಡು ಕೆಲವ್ರು ಅವ್ರ ಮನೆ ಹತ್ರ ಹೋಗಿ ರಾಬ್ರಿ ಎಲ್ಲ ಆಗಿತ್ತು ಅಂತೆಲ್ಲ ಯಾವುದೋ ಒಂದು ರಿಪೋರ್ಟ್ ಓದಿದೆ ನಾನು. ಅದು ಕಂಪ್ಲೀಟ್ ಸ್ಟೋರಿ ಇದು ಮಾಡಿಲ್ಲ, ಬಟ್ ರಿಪೋರ್ಟ್ ಆ ರೀತಿ ಇತ್ತು. ಪಾಸ್ಪೋರ್ಟ್ ಅದು ಡೀಟೇಲ್ಸ್ ತೊಗೊಂಡು ಅವ್ರ ಮನೆ ರಾಬ್ರಿ ಆಗಿತ್ತು ಅಂತ. ಆಯಿತಾ? ನೀವು ಆದಷ್ಟು ರೀಲ್ಸ್ ಮಾಡಬೇಕಾದ್ರೆ, ಸ್ಟೇಟಸ್ ಮಾಡಬೇಕಾದ್ರೆ ಆದಷ್ಟು ನಿಮ್ಮ ಲೈಫ್ನ ಸ್ವಲ್ಪ ಪ್ರೈವೇಟಾಗಿ ಇಟ್ಕೊಳ್ಳಿ. ಎಸ್ಪೆಷಲಿ ಇದರಲ್ಲಿ ವಾಟ್ಸಪ್ ಸ್ಟೇಟಸಲ್ಲಿ ಯಾವ ರೀತಿ ಹಿಂಸೆ ಕೊಡ್ತಾರೆ ಅಂತ ಹೇಳಿದ್ರೆ, ಇವಾಗ ಅವನ ಲೈಫಲ್ಲಿ ಏನೋ ದುಃಖಕರವಾದ ಸಂಗತಿಗಳು ನಡೆದ್ಬಿಟ್ಟಿರ್ತದೆ. ದುಃಖಕರ ಅಂತ ಅಂಥ ದುಃಖಕರವಾದ ಸಂಗತಿ ಏನು ನಡೆದಿರಲ್ಲ ಅಲ್ಲಿ. ಯಾರೋ ಬಿಟ್ಟೋಗಿರ್ತಾಳೆ, ಇಲ್ಲಾಂದ್ರೆ ಅವ್ನಿಗೇನೋ ಏನಂತಾರೆ ಕೂತು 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 ಬೇಜಾರಾಗ್ಬಿಟ್ಟು ಡಿಪ್ರೆಷನ್ಗೆ ಹೋಗಿ ಇಲ್ಲಿ ಬೇರೆಯವರು ಇಲ್ಲಿ ಸ್ಟೇಟಸ್ ನೋಡ್ತಿರ್ತಾರಲ್ಲ WhatsApp status, ಅವ್ರು ಹುಚ್ಚಿಡ್ದು ಬಿಡ್ಬೇಕು. ಆ ರೀತಿ ಸ್ಟೇಟಸ್ಗಳು ಹಾಕ್ಬಿಡ್ತಾರೆ. ಏನು ಆ ಸ್ಯಾಡ್ ಸಾಂಗ್ಗಳು, ಏನು ಇವನ ಹೆಸ್ರು ಹಾಕ್ಬಿಟ್ಟು ಏನಂತಾರೆ ನನ್ನ ಲೈಫೇ ಹಿಂಗಾಗೋಯ್ತು ಅಲ್ಲ. ಇರೋ ಬರೋ ಕಾಂಟ್ಯಾಕ್ಟ್ಗಳೆಲ್ಲ ತೋರಿಸಿದ್ರೆ ಅವ್ನ ಲೈಫ್ ಏನಾದರೂ ಸರಿ ಹೋಗುತ್ತಾ ಅದು?
ನೋಡಿದವರು ಯಾಕೋ ಮಗ ಹಿಂಗಾಯ್ತು ನಿನ್ನ ಲೈಫು ಅಂದ್ಬಿಟ್ಟು ಇನ್ನೂ ಅದಕ್ಕೆ ತುಪ್ಪ ಸುರಿತಾರೆ ಹೊರತು ಯಾರಾದರೂ ಬಂದು ಸರಿ ಮಾಡ್ತಾರ? ಸ್ಟೇಟಸ್ಗಳಿಗೆ ಹಾಕಿದ್ರೆ ಯಾರಿಗೋ ತೋರಿಸೋದಕ್ಕೋಸ್ಕರ ನಾವು ಸ್ಟೇಟಸ್ ಹಾಕ್ಕೊಂಡು ಯಾರಿಗೋ ತೋರಿಸೋದಕ್ಕೋಸ್ಕರ ನಮ್ಮ ಲೈಫ್ನ ನಾವು ಮುಡುಪಾಗಿಟ್ಟಿದ್ದೀವಿ ಅಂತ ಹೇಳಿದ್ರೆ ನಾವು ಯಾವ ಮಟ್ಟಿಗೆ ಸೋಷಿಯಲ್ ಮೀಡಿಯಾ ಅನ್ನೋ ಒಂದು ಪ್ರಪಂಚದಲ್ಲಿ ಅಡಿಕ್ಷನ್ ಆಗಿದ್ದೀವಿ, ಒಬ್ಬರು ತೋರಿಕೆಗೋಸ್ಕರ ನಾವು ಯಾವ ಮಟ್ಟಕ್ಕೆ ಬದುಕ್ತಾ ಇದ್ದೀವಿ ಅನ್ನೋದು ಇಲ್ಲಿ ಅರ್ಥ ಆಗುತ್ತೆ. ಇಲ್ಲಿ ಬರೀ ಸ್ಟೇಟಸ್ ಅಂತ ಹೇಳಿದ್ರೆ ಅದು ಒಂದೇ ಥರ ಸ್ಟೇಟಸ್ ಅಲ್ಲ. ಗುಡ್ ನೈಟ್ ಸ್ಟೇಟಸ್ ಆಗಲಿ, ಮಾರ್ನಿಂಗ್ ಸ್ಟೇಟಸ್ ಆಗಲಿ, ಸಿ ಗುರು ನನಗೆ ಇದರಿಂದ ಯಾವುದೇ ಪ್ರಾಬ್ಲಮ್ ಇಲ್ಲ. ನೀನು ನೋಡ್ತಿರೋರ್ಗೂ ಅಷ್ಟೇ, ಗುರು ನಿನ್ಗೆ ಯಾಕಪ್ಪ ಪ್ರಾಬ್ಲಮ್, ನನ್ನ ಫೋನು ನನ್ನ ಇಷ್ಟ, ನಾನು ಸ್ಟೇಟಸ್ ಹಾಕ್ಕೊಂತೀನಿ, ನೀನು ಯಾರಪ್ಪ ಕೇಳೋದು ಅಂತ ಎಷ್ಟೊಂದು ಜನ ಹೇಳ್ಬೋದು. ಬಟ್ ನಮ್ಗೆ ಯಾರಿಗೂ ಪ್ರಾಬ್ಲಮ್ ಇಲ್ಲ ಇಲ್ಲಿ, ನನಗೂ ಪ್ರಾಬ್ಲಮ್ ಇಲ್ಲ. ಬಟ್ ಕೆಲವ್ರಿಗೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಹಾಕಿರೋರು, ಅಣ್ಣ ಈ ಅಡಿಕ್ಷನ್ಗಳು ಜಾಸ್ತಿ ಆಗೋಗಿದೆ, ಈ ಅಡಿಕ್ಷನ್ನಲ್ಲಿ ನಮಗೇ ಗೊತ್ತಿಲ್ಲದಿರೋ ಅಡಿಕ್ಷನ್ ಅಂತ ಹೇಳಿದ್ರೆ ಇದು ಒಂದು ಅಡಿಕ್ಷನ್, ಈ ಸ್ಟೇಟಸ್ ಹಾಕೋ ಅಡಿಕ್ಷನ್. ಈ ಸ್ಟೇಟಸ್ ಹಾಕೋ ಅಡಿಕ್ಷನ್ನು ಈ ಇದಿರ್ಬೋದು, ಆಲ್ಕೋಹಾಲ್ ಇರ್ಬೋದು, ಸಿಗರೇಟ್ ಇರ್ಬೋದು, ಮತ್ತೊಂದಿರ್ಬೋದು, ಎಲ್ಲದಕ್ಕಿಂತ ದೊಡ್ಡ ಅಡಿಕ್ಷನ್ ಇದು. ಅದೇ ಹೇಳಿದ್ನಲ್ಲ ನೀವು ಮೊದಲೇ ಹೇಳ್ದಂಗೆ ಕೆಲವರಿಗೆ ಪ್ರತಿನಿತ್ಯ ಈ ಟ್ರೈನ್ ಥರ ಆಗ್ಬಿಟ್ಟಿರೋ ಸ್ಟೇಟಸ್ ಹಾಕು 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 ಒಂದು ಎರಡು ಮೂರು ನಾಲ್ಕು ಐದು ಅಂದ್ಕೊಂಡು ಒಂದು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಇದೇ ಥರ ಆಗ್ಬಿಟ್ಟು ಆ ಸ್ಟೇಟಸ್ಸೇ ಕಾಣಿಸಲ್ಲ. ಆ ಮಟ್ಟಿಗೆ ಟ್ರೈನ್ ಟ್ರೈನ್ ಇದ್ದಂಗೆ ಇರುತ್ತೆ ಸ್ಟೇಟಸ್. ಆ ಮಟ್ಟಿಗೆ ಸ್ಟೇಟಸ್ಗಳು ಹಾಕಿ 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 ಅವ್ರ ಲೈಫ್ನ ಅವ್ರಿಗೆ ಗೊತ್ತಿಲ್ದಿರೋ ಡಿಪ್ರೆಷನ್ಗೆ ತಳ್ಕೊಬಿಡ್ತಾರೆ. ಈ ಸ್ಯಾಡ್ ಸ್ಟೇಟಸ್ಗಳು ಹಾಕ್ಕೊಂಡು ಅದಕ್ಕೋಸ್ಕರ ಏನಂತಾರೆ ಎಲ್ಲೆಲ್ಲೋ ಹುಡುಕಿ ಅದಕ್ಕೊಂದು ಮ್ಯೂಸಿಕ್ಗಳು ರೆಡಿ ಮಾಡಿ ನಾನು ಸ್ಯಾಡ್ ಆಗಿದ್ದೀನಿ ಅಂತ ಇಡೀ ಪ್ರಪಂಚಕ್ಕೆ ತೋರಿಸೋದು. ನೋಡು ಗುರು ನಾನು ಸ್ಯಾಡ್ ಆಗಿದ್ದೀನಿ ಅಂತ. ಅವನು ಯಾರೋ ಪಕ್ರ ನನ್ನ ಮಗ ಏನಂತಾರೆ ನನ್ನಷ್ಟೇ ಇದರಲ್ಲಿದ್ದವನು, ಅವನು ಹುಷಾರಿಲ್ಲ ಅಂದ್ಬಿಟ್ಟು, ಏ ಗುರು ನನಗೆ ಹುಷಾರಿಲ್ಲ ನೋಡಿ, ಯಾರು ನನಗೆ ಹುಷಾರಿಲ್ಲ ಅಂತ ಕೇಳೇ ಇಲ್ಲ ಅಂದ್ಬಿಟ್ಟು ಅವನು ಅದಕ್ಕೊಂದು ಸ್ಟೇಟಸ್ ಹಾಕ್ಬಿಟ್ಟು ಅದಕ್ಕೊಂದು ಸ್ಯಾಡ್ ಸಾಂಗ್ ಹಾಕ್ಬಿಟ್ಟು. ಅಲ್ಲ ನಾ ಅವನು ಹುಷಾರಿಲ್ಲ ಅನ್ನೋದು ಇಡೀ ಪ್ರಪಂಚಕ್ಕೆ ಅವನೇ ತೋರಿಸ್ಕೊಂಡು ಅವನೇ ಕೇಳ್ಕೊಬೇಕಾ, ಬಂದು ನನ್ನ ನೋಡ್ರಿ ಅಂದ್ಬಿಟ್ಟು. ಇದು ಯಾವ್ದು ಕರ್ಮ ಅಂತೀನಿ. ಹಾಂ, ಈ ರೀತಿ ಕರ್ಮದ ಬದು ಬದುಕೋ ಬದಲು ಆ ಮೊಬೈಲ್ನ ಸೈಡ್ಗೆ ಎತ್ತಿಕ್ಬಿಟ್ಟು ಅವ್ರ ಅಪ್ಪನಿಗೋ ಅವ್ರ ಅಮ್ಮನಿಗೋ ಇಲ್ಲ ಡಾಕ್ಟರ್ ಹತ್ರ ತೋರಿಸ್ಬಿಟ್ಟು ಅವ್ನು ಕ್ಯೂರ್ ಮಾಡಿಕೊಂಡು ನೆಕ್ಸ್ಟ್ ದಿನ ಅವ್ನ ಕೆಲಸ ನೋಡ್ಕೊಂಡು ಹೋದ್ರೆ ಅವ್ನು ಖುಷಿ ಖುಷಿಯಾಗಿರ್ತಾನೆ. ಅವ್ನಿಗೆ ಜ್ವರ ಇದೆ ಅಂದ್ಬಿಟ್ಟು ನನಗೆ ಯಾರು ಜ್ವರ ಇದೆ ನೋಡ್ರಿ, ನನ್ಗೆ ಜ್ವರ ಇದೆ, ಒಂದು ಎರಡು ದಿವಸ ಜ್ವರ ಇದೆ, ಯಾರು ಬಂದು ನನ್ನ ನೋಡೇ ಇಲ್ಲ ಅಂದ್ಬಿಟ್ಟು ಅವ್ನು ಸ್ಟೇಟಸ್ ಹಾಕ್ಬಿಟ್ಟು ಕರ್ಕೋಬೇಕು ಜನನ. ಈ ಅಸ್ ಈ ರೀತಿ ಎಲ್ಲ ಅಸಹ್ಯಕರವಾದ ಜೀವನ ನಡೀತಾ ಇದೆ. ಈ ರೀತಿ ಜೀವನಗಳನ್ನ ಬಿಟ್ಟು ನಮ್ಮ ರಿಯಾಲಿಟಿಗೆ ಬರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೈಂಟೀಸಲ್ಲೆಲ್ಲ ಎಷ್ಟು ಚೆನ್ನಾಗಿತ್ತು ಅಂತೇಳಿದ್ರೆ ಸ್ಟೇಟಸ್ ಇರಲಿಲ್ಲ, ಇಲ್ಲೇ ಇನ್ನೊಂದಿರಲಿಲ್ಲ, ಈ ಸೋಷಿಯಲ್ ಮೀಡಿಯಾ ಇರಲಿಲ್ಲ. ಖುಷಿ ಖುಷಿಯಾಗಿ ಕಣ್ಣು ಕಣ್ಣು ಅರಳೋದು, ಈ ಪ್ಲೇಸಸ್ಗಳನ್ನ ನೋಡ್ತಾ ಇದ್ರೆ ಒಂಥರ ಖುಷಿ ಆಗೋದು, ಜನಗಳನ್ನ ನೋಡ್ತಾ ಇದ್ರೆ ಏನೋ ಒಂಥರ ಉತ್ಸಾಹ ಆಗೋದು, ಏನು ನಡೀತಿದೆ ಅಂತ ಗೊತ್ತಾಗೋದು. ಬಟ್ ಇವಾಗ ಏನಂದ್ರೆ ಏನೂ ಗೊತ್ತಾಗಲ್ಲ. ಕಂಪ್ಲೀಟ್ ಹಿಂಗೆ ಮೊಬೈಲಲ್ಲಿ ಇಳಿದ್ಬಿಟ್ವಿ ಅಂತ ಹೇಳಿದ್ರೆ ಹಿಂಗೆ ಕತ್ತೆತ್ತೋದಕ್ಕೂ ಆಗಲ್ಲ. ಅಡಿಕ್ಷನ್ನು, ಕಂಪ್ಲೀಟ್ ಅಡಿಕ್ಷನ್ನು. ಈ ಅಡಿಕ್ಷನಿಂದ ಆಚೆ ಬಂದಿಲ್ಲ ಅಂತ ಹೇಳಿದ್ರೆ ತುಂಬಾ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಬರೀ ಇವಾಗ ನಾನು ಹೇಳಿದ್ದು ಸ್ಟೇಟಸ್ಗಳು, ಈ ರೀಲ್ ಸ್ಟೇಟಸ್ಗಳು ಅಂತ ಅನ್ಕೋಬೋದು ನೀವು, ಬಟ್ ಇದೇ ಯಾವ ಮಟ್ಟಕ್ಕೆಲ್ಲ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರೆ, ಬರೀ ಮೂವತ್ತು ಮೂವತ್ತೈದು ವರ್ಷ ನಲ್ವತ್ತು ವರ್ಷದವ್ರಿಗೆಲ್ಲ ಈ ಸ್ಪೈನ್ ಪ್ರಾಬ್ಲಮ್ ಎಲ್ಲ ಬಂದ್ಬಿಟ್ಟಿದೆ. ಮೊಬೈಲ್ ನೋಡಿ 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 ಆ ಸ್ಪೆಕ್ಸ್ಗಳು ಬರೀ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಹತ್ತು ಹನ್ನೆರಡು ವರ್ಷಕ್ಕೆಲ್ಲ ಸ್ಪೆಕ್ಸ್ಗಳು ಬಂದ್ಬಿಟ್ಟಿದೆ. ಚೆನ್ನಾಗಿರೋ ಕಣ್ಗಳನ್ನ ಹಾಳು ಮಾಡ್ಕೊಬಿಟ್ಟಿದ್ದಾರೆ. ದಯವಿಟ್ಟು ತೋರಿಕೆ ಬದುಕನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡು, ಎಸ್ಪೆಷಲಿ ಈ ಸ್ಟೇಟಸ್ಗಳು ನಿಮಗೆ ಯಾವ್ದು ಇಂಪಾರ್ಟೆಂಟೋ ಅದನ್ನು ಮಾತ್ರ ಹಾಕ್ಕೊಂಡು, ಆಯಿತಾ? ಯಾವಾಗಲೂ ಒಂದ್ಸಲ ಹಾಕ್ತಾರೆ, ಅದು ನೋಡೋದಕ್ಕೆ ಚಂದ. <clears throat> ಪ್ರತಿನಿತ್ಯ ಹಾಕ್ಕೊಂಡು ಅದು ರುಬ್ಬಿ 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 ಅಲ್ಲಿ ಕಾಂಟ್ಯಾಕ್ಟ್ಸಲ್ಲಿ ಇರೋರ್ಗೂ ಚಿತ್ರಿಂಸೆ. ಅದು ಎಸ್ಪೆಷಲಿ ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ, ಅದು ಸ್ಟೇಟಸ್ ಹಾಕಿಲ್ಲ ಅಂತ ಹೇಳಿದ್ರೆ ಅವ್ರ ಮನಸ್ಸು ನೆಮ್ಮದಿನೇ ಇರಲ್ಲ. ಇವತ್ತು ಸೋಮವಾರ ಅಂತ ಹೇಳಿದ್ರೆ ಶಿವನ್ ಸಾಂಗು, ಶನಿವಾರ ಬಂತು ಅಂದರೆ ಹನುಮಾನ್ ಸಾಂಗು. ಗುರು ದಯ ದೇವ್ರ ಭಕ್ತಿ ನಿನ್ನ ಹತ್ರ ಇರಲಿ. ಅದು ಆ ದೇವ್ರ ಭಕ್ತಿನ ನೀನು ತೋರಿಸ್ಬಿಟ್ಟು ನನಗೆ ಹಿಂಗಿದೆ ನೋಡು ಅಂದ್ಬಿಟ್ಟು ಅದರ ಪಕ್ಕ ಹಿಂಗೆ ನಿಂತ್ಕೊಂಡು ದೇವ್ರ ಹತ್ರ ಹಿಂಗೆ ನಿಂತ್ಕೊಂಡು ಹಿಂಗೆ ನಮಸ್ಕಾರ ಹಾಕ್ಬಿಟ್ಟು ದೇವ್ರ ಮುಂದೆ ಇವನು ಇಲ್ಲಿ, ಅದು ಭಕ್ತಿ ಅಂತಾರೆ ಅದನ್ನು. ಯಾವ ಸೀಮೆ ಭಕ್ತಿ ಅದು? ತೋರಿಕೆ ಭಕ್ತಿ ಅದು. ಹಿಂಗೆ ನಮಸ್ಕಾರ ಮಾಡಿಸ್ಕೊಂಡು ಅಲ್ಲಿ ಯಾರ ಕೈಯಲ್ಲೋ ಫೋಟೋ ಹೊಡ್ಸ್ಕೊಂಡು ನೀನು ದೇವ್ರ ಮುಂದೆ ನಿಂತಿದ್ಯಾ ಅಂತ ಹೇಳಿದ್ರೆ ಯಾವ ಸೀಮೆ ಭಕ್ತಿ ಆಗುತ್ತೆ ಅದು? ನೀನು ತೋರಿಕೆಗೋಸ್ಕರ ದೇವ್ರ ಮುಂದೆ ನಿಂತ್ಕೊಂಡಿದ್ಯಾ ಫೋಟೋ ಹೊಡ್ಸ್ಕೊಳ್ಳೋದಕ್ಕೆ, ಫೋಟೋ ಹೊಡ್ಸ್ಕೊಂಡು ಜನಕ್ಕೆ ತೋರ್ಸೋದಕ್ಕೆ, ಇಲ್ಲ ನಾನು ನೋಡಿ ಇಂಥ ಭಕ್ತ ಅಂದ್ಬಿಟ್ಟು. ಈ ರೀತಿ ಬದುಕು ಬಾಳೋ ಬದಲು, ಆಯಿತಾ, ಫೋನ್ನ ಸೈಡ್ಗೆ ಎತ್ಬಿಟ್ಟು ದೇವ್ರ ಮುಂದೆ ಒಂದು ಎರಡು ನಿಮಿಷ ನಿಂತ್ಕೊಂಡು ನೆಮ್ಮದಿಯಾಗಿ ಪರಿಶುದ್ಧವಾಗಿ ಕೂತ್ಕೊಂಡು ಹೋಗಿ ಅಲ್ಲಿ ಕೂತ್ಕೊಂಡು ನಿಂತ್ಕೊಂಡು ಆ ದೇವ್ರ ಹತ್ರ ನಿಮ್ಗೆ ಏನು ಬೇಕೋ ಬೇಡ್ಕೊಂಡು ಬಂದರೆ ಅದೆಷ್ಟು ತೃಪ್ತಿ ಸಿಗುತ್ತೆ ಅದು. ದೇವ್ರ ಮುಂದೆ ನಿಂತ್ಕೊಳ್ಳೋದು ಫೋಟೋ ಹೊಡ್ಸ್ಕೋಬೇಕು ಇವಾಗ ಜನ. ಆ ಮಟ್ಟಿಗೆ ಜನಕ್ಕೆ ನಾನು ಶೋ ಆಫ್ ಮಾಡಬೇಕು, ಶೋ ಆಫ್ ಕಲ್ಚರ್ ಇದು ಅನ್ನೋ ರೀತಿ ಈ ಜನ್ರೇಷನ್ ಹಾಳಾಗ್ತಿದೆ. ಕೆಲವರು ಎಸ್ಪೆಷಲಿ ನೈಂಟೀಸ್ ಕಿಡ್ಸ್ಗಳು ಸ್ವಲ್ಪ ಅರ್ಥ ಮಾಡ್ಕೊಂಡು ಇದರಿಂದ ಅವಾಯ್ಡ್ ಆಗ್ತಾರೆ. ಎಸ್ಪೆಷಲಿ ಈ ಟೂ ತೌಸಂಡ್ ಕಿಡ್ಸ್ಗಳಂತೂ ಅದಿಲ್ಲ ಅಂತ ಹೇಳಿದ್ರೆ ಆಗೋದೇ ಇಲ್ಲ ಅವ್ರಿಗೆ. ಏನೇ ನಡೀಲಿ ಏನೇ ಬಿಡಲಿ, ಬಾತ್ರೂಮ್ಗೆ ಹೋದರೂ ಒಂದು ವೀಡಿಯೋ ಮಾಡಬೇಕು, ಬಾತ್ರೂಮಿಂದ ಆಚೆ ಬಂದರೂ ಒಂದು ವೀಡಿಯೋ ಮಾಡಬೇಕು. ಒಟ್ಟಿನಲ್ಲಿ ಆ ರೀತಿ ವೀಡಿಯೋ ಮಾಡಿ ಅವ್ರು ಸ್ಟೇಟಸ್ ಹಾಕಿಲ್ಲ ಅಂತ ಹೇಳೋರು ನೆಮ್ಮದಿನೇ ಇರಲ್ಲ. ಇಷ್ಟೆಲ್ಲ ಹೇಳಿದ್ನಲ್ಲ ನಾನು, ಇದು ಬರೀ ಏನಂತಾರೆ ಒಂದು ಜನ್ರೇಷನ್, ಹಳೆ ಜನ್ರೇಷನ್ ಹೊಸ ಜನ್ರೇಷನ್ ಕತೆ ಅಲ್ಲ ಇದು. ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಜನ್ರೇಷನ್ ಕಥೆನೇ ಇದು. ಇದು ತಪ್ಪೋ ಸರಿನೋ ಅದು ನಿಮಗೆ ಬಿಟ್ಟಿದ್ದು. ಬಟ್ ನಾ ನಾವೇ ನಾನೆಂತಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ನಿಮ್ಮ ಒಳಿತಿಗೋಸ್ಕರ. ಆ ಒಳಿತು ಯಾವ ರೀತಿ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಇವಾಗ ನೀವು ಸ್ಟೇಟಸ್ ದಿನ ಬೆಳಗ್ಗೆ ಎದ್ದು ಆ ಮೊಬೈಲ್ ನೋಡಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ನೆಮ್ಮದಿನೇ ಸಿಗ ಸಿಗಲ್ಲ. ಅದು ಎದ್ದಿದ ತಕ್ಷಣ ಮೊಬೈಲ್ ನೋಡಬೇಕು, ಯಾರು ಮೆಸೇಜ್ ಮಾಡಿದ್ದಾರೆ, ಯಾರು ನಾನು ಮೆಸೇಜ್ ಮಾಡಿದ್ದಕ್ಕೆ ರಿಪ್ಲೈ ಮಾಡಿದ್ದಾರೆ, ಯಾರು ಸ್ಟೇಟಸ್ ಏನು ಹಾಕಿದ್ದಾರೆ, ಯಾರು ಇದು ಮಾಡಿದ್ದಾರೆ. ಅವನೆಲ್ಲೋ ಅಲ್ಲಿ ಹೋಗ್ಬಿಟ್ಟು ಸ್ಟೇಟಸ್ ಹಾಕ್ಬಿಟ್ಟು ನಿಮ್ಗೆ ಏನಂತಾರೆ, ನಿಮ್ಗೆ ಇಲ್ಲಿ ಹೊಟ್ಟೆ ಉರಿತಾರೆ, ಇವನು ನಂದಿ ನಂದಿ ಹಿಲ್ಸ್ಗೆ ಹೋಗ್ಬಿಟ್ಟಿದ್ದಾನಲ್ಲ, ನಾನು ನೋಡೋರೆ ಹಿಂಗೆ ಮಲಗಿದ್ದೀನಿ, ಏನು ಗುರು ನನ್ನ ಲೈಫು ಆಯಿತಾ. ಬಟ್ ಅವ್ನ ಲೈಫೇ ಬೇರೆ ಇರುತ್ತಲ್ಲ, ಕಂಪ್ಲೀಟ್ ಫೇಕಲ್ಲಿ. ಅವ್ನು ನಂದಿ ಹಿಲ್ಸು ಸಾಲ ಸೂಲ ಮಾಡ್ಕೊಂಡು ಹೋದ್ನೋ, ಮತ್ತೊಂದು ಮಾಡ್ಕೊಂಡು ಹೋದ್ನೋ, ಇನ್ನೊಂದು ಮಾಡ್ಕೊಂಡು ಹೋದ್ನೋ, ಅವ್ನು ಸ್ಟೇಟಸ್ ಹಾಕಬೇಕು ಹೋಗಿದ್ದಾನಲ್ಲಿ ಆಯಿತಾ. ಬರೀ ಇವಾಗ ಸ್ಟೇಟಸ್ ಹಾಕೋದು ತಪ್ಪು ಅಂತ ತಪ್ಪಲ್ಲ, ತಪ್ಪು ಅಂತ ನಾನು ಹೇಳ್ತಾನೆ ಇಲ್ಲ ಇಲ್ಲಿ. ಬಟ್ ಅದನ್ನೇ ಕೆಲಸ ಮಾಡ್ಕೊಳ್ಳೋದು ದೊಡ್ಡ ತಪ್ಪು ಅಂತ ನಾನು ಓಪನ್ ಆಗಿ ಹೇಳ್ತೀನಿ.
ಆ ಸ್ಟೇಟಸಿಂದ ಇನ್ನೂ ಕೆಲವ್ರಿಗೆ, ಅದು ಎಸ್ಪೆಷಲಿ ಕಾಂಟ್ಯಾಕ್ಟ್ಸ್ಗಳಿಗೆ ಹಿಂಸೆ ಕೊಡೋದಿದೆಯಲ್ಲ, ಅದು ಇನ್ನೂ ದೊಡ್ಡ ನರಕ. ಅದು ಯಾವ್ದು ಬೇಕೋ ಅದು. ನಾನು ಓಕೆ, ನನ್ನ ವೀಡಿಯೋಗಳಲ್ಲಿ ಸುಮಾರು ಹೇಳ್ತಾ ಇರ್ತೀನಿ, ಯಾವುದೇ ಏನೇ ಆದರೂ ಅತಿ ಆದರೆ ಅಮೃತನೂ ವಿಷ ಆಗುತ್ತೆ ಅಂತ. ಅದು ಇದಕ್ಕೂ ಏನಂತಾರೆ ಅನ್ವಯ ಆಗುತ್ತೆ. ಆದಷ್ಟು ಯಾರ್ಯಾರು ತುಂಬ ಬಳಕೆ ಮಾಡ್ತಿದ್ದೀರೋ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಕೆಲವ್ರಿಗೆ ತೋರಿಕೆಗೋಸ್ಕರ ಏನಂತಾರೆ ನಿಮ್ಗೆ ಅನ್ನಿಸ್ಬೋದು, ಏ ಗುರು ನನ್ನ ಬಗ್ಗೆ ಎಲ್ಲ ತುಂಬ ಒಳ್ಳೆಯವನು ಅನ್ಕೊತಾರೆ, ಒಳ್ಳೋಳು ಅನ್ಕೊತಾರೆ ಅಂತೆಲ್ಲ. ಬಟ್ ಕೆಲವರು ಕಾಂಟ್ಯಾಕ್ಟ್ಸಲ್ಲಿ ನೋಡೋರು ನಿಮ್ಮನ್ನು ಬೈಕೊಳ್ಳೋ ರೀತಿಯೇ ಬೇರೆ, ನಿಮಗೆ ಅನ್ಕೊಳ್ಳೋ ರೀತಿಯೇ ಬೇರೆ. ಕೆಲವ್ರು ನಿಮ್ಮ ಮೇಲೆ ಏನಂತಾರೆ ದೃಷ್ಟಿ ಬಿಡೋ ರೇಂಜ್ಗೆಲ್ಲ ಹೊಟ್ಟೆ ಹೊರ್ಕೊತಾ ಇರ್ತಾರೆ. ಆ ಹೊಟ್ಟೆ ಹೊರ್ಕೊಂಡು ನಿಮಗೆ ಬೇರೆ ರೀತಿಯೆಲ್ಲ ದೃಷ್ಟಿ ತಗಲಿ ನಿಮ್ಮ ಲೈಫು ಹಾಳಾಗೋ ಬದಲು ಆದಷ್ಟು ಯಾವುದನ್ನು ಎಷ್ಟಕ್ಕೆ ಎಷ್ಟು ತೋರಿಸ್ಬೇಕು, ಎಷ್ಟು ಪ್ರೈವೇಟಾಗಿ ಇಡಬೇಕು, ಎಷ್ಟು ಪಬ್ಲಿಕ್ ಮಾಡಬೇಕು ಅನ್ನೋ ಒಂದು ಪರಿಜ್ಞಾನ ಇತ್ತು ಅಂತ ಹೇಳಿದ್ರೆ ಅವಾಗ ಲೈಫು ಸೂಪರ್ ಆಗಿರುತ್ತೆ. ಇದೇ ರೀತಿ ನಿಮಗೆ ರಿಯಾಲಿಟಿ ರಿಯಲ್ ವೀಡಿಯೋಸ್ಗಳು ಬೇಕು ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೆ. Thank you so much.